2023-24 8ನೇ ತರಗತಿ ಹಿಂದಿ ಕಲಿಕಾ ಫಲ 8ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ 8ನೇ ತರಗತಿಗೆ ಕನ್ನಡ, ಹಿಂದಿ, ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ಈ 4 ವಿಷಯಗಳಲ್ಲಿ ವಿಡಿಯೋಗಳಿದ್ದಾವೆ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಜೆಸ್ಟ್ ಮಾಡಿದ್ದೀನಿ. ಸೊ ದಯಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ ಸೀಖನೆ ಕೆ ಪ್ರತಿಫಲ್ 8. ಹಿಂದಿ ಕೆ ಗದ್ಯ ತಥಾ ಪದ್ಯ ಸಾಹಿತ್ಯ ಸೆ ಪರಿಚಿತ ಹೋತೆ ಹೈ ಅಂತಕ್ಕಂಥದ್ದು ಇದೆ. ಗತಿವಿಧಿ 1, ಗದ್ಯಾಂಶ ಪಡ್ಕರ್ ಸೂಚನಾ ಕೆ ಅನುಸಾರ ಲಿಖೆ ಅಂತ ಕೇಳಿದರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಬಗ್ಗೆ ಒಂದು ಲೇಖನವನ್ನು ಕೊಟ್ಟಿದ್ದಾರೆ. ಪ್ರಶ್ನೆ ಇತ್ತು. ಲಾಲ್ ಬಹದ್ದೂರ್ ಶಾಸ್ತ್ರಿ ಜಿ ಕೆ ಮಾತಾ ಪಿತಾ ಕಾ ನಾಮ್ ಕ್ಯಾ ಥಾ ಅಂತ ಇದೆ. ಆಲ್ರೆಡಿ ಪ್ಯಾಸೇಜಲ್ಲಿ ಇದೆ ಅದು. ಆನ್ಸರ್ಸ್ ನೋಡೋದಾದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಿ ಕೆ पिता का नाम श्री शारदा प्रसाद और माता का नाम राम दुलारी थी। सेकंड क्वेश्चन, शास्त्री जी को शास्त्री उपाधि कहाँ प्राप्त हुई? उत्तर, शास्त्री जी को काशी विद्यापीठ से शास्त्री की उपाधि प्राप्त हुई। थर्ड क्वेश्चन, शास्त्री जी को किसने पाला पोसा था? आंसर, शास्त्री जी को उनके दादा और चाचा ने पाला पोसा था। शास्त्री जी की समाधि कहाँ है? आंसर is Shastri ji की समाधि विजय घाट में है। ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಇಲ್ಲಿ ಕೂಡ ಸುಭಾಷ್ ಚಂದ್ರ ಬೋಸ್ ಬಗ್ಗೆ ವ್ಯಕ್ತಿ ಪರಿಚಯ ಇದೆ. ಇವೆಲ್ಲ ವ್ಯಕ್ತಿ ಪರಿಚಯವನ್ನು ಓದಿದ ನಂತರ ಪ್ರಶ್ನೆ ಇತ್ತು. ಫಸ್ಟ್ ಕ್ವಶನ್, ಸುಭಾಷ್ ಚಂದ್ರ ಬೋಸ್ ಕೌನ್ ಥೇ ಅಂತ ಕೇಳಿದ್ದಾರೆ. ಸೊ ಆನ್ಸರ್ ನೋಡೋದಾದ್ರೆ ಸುಭಾಷ್ ಚಂದ್ರ ಬೋಸ್ ಭಾರತ್ ಕೆ ಪ್ರಸಿದ್ಧ ಸ್ವತಂತ್ರತಾ ಸೇನಾನಿ ಥೇ. ಸೆಕೆಂಡ್ ಕ್ವಶನ್, सुभाष चंद्र बोस ने किस सेना का गठन किया? आंसर, सुभाष चंद्र बोस ने आजाद हिंद फौज का गठन किया था। थर्ड क्वेश्चन, भारत का राष्ट्रीय नारा कौन सा है ಅಂತ ಕೇಳಿದ್ದಾರೆ. ಆನ್ಸರ್ ನೋಡೋದಾದ್ರೆ ಭಾರತ್ ಕಾ ರಾಷ್ಟ್ರೀಯ ನಾರಾ ಜೈ ಹಿಂದ್ ಹೇ ಅಂತಕ್ಕಂಥದ್ದು ಉತ್ತರ. ನೆಕ್ಸ್ಟ್, ಸುಭಾಷ್ ಚಂದ್ರ ಬೋಸ್ ಕಿ ಮೃತ್ಯು ಕಹಾ ಹುಯಿ ಕೈಸೆ ಹುಯಿ ಅಂತ ಕೇಳಿದ್ದಾರೆ. ಸುಭಾಷ್ ಚಂದ್ರ ಬೋಸ್ ಕಿ ಮೃತ್ಯು ಹವಾಯಿ ಜಹಾಜ್ ಕಿ ದುರ್ಘಟನಾ ಮೇ ಹುಯಿ ಅಂತಕ್ಕಂಥದ್ದು ಉತ್ತರ. ಇನ್ನು ಇಲ್ಲಿ ವೃಕ್ಷಪ್ರೇಮಿ ತಿಮ್ಮಕ್ಕ ಬಗ್ಗೆ ಏನ್ ಮಾಡಿದ್ದಾರೆ, ವ್ಯಕ್ತಿ ಪರಿಚಯ ಬರ್ಲಿಕ್ಕೆ ಹೇಳಿದ್ದಾರೆ. ನಾಮ, ಜನ್ಮಸ್ಥಾನ, ಮಾತಾ ಕಾ ನಾಮ್, ಪಿತಾ ಕಾ ನಾಮ್, ಪತಿ ಕಾ ನಾಮ್. ಆನ್ಸರ್ಸ್ ನೋಡುವ. ನಾಮ್ ಸಾಲು ಮರದ ತಿಮ್ಮಕ್ಕ, ಜನ್ಮಸ್ಥಾನ ಕಕ್ಕೇನಹಳ್ಳಿ, ಪಿತಾ ಚಿಕ್ಕರಂಗಯ್ಯ, ಮಾತಾ ವಿಜಯಮ್ಮ, ಪತಿ ಬಿಕ್ಕಳ ಚಿಕ್ಕಯ್ಯ ಅಂತಕ್ಕಂಥದ್ದು ಈ ಮಾಹಿತಿಯನ್ನ ಇಲ್ಲಿ ಬರೀರಿ. ನೆಕ್ಸ್ಟ್ ವ್ಯಕ್ತಿ ಪರಿಚಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಏನ್ ಮಾಡಿದ್ದಾರೆ, ಜನ್ಮ ದಿನಾಂಕ, ಸ್ಥಾನ, ಪಿತಾ ಕಾ ನಾಮ್, ಮಾತಾ ಕಾ ನಾಮ್, ಉಪನಾಮ್, ಪಡಾಯಿ, ರಚನಾಯೆ, ಯೋಗದಾನ್, ಪುರಸ್ಕಾರ ಇವುಗಳನ್ನ ಏನ್ ಮಾಡಿದಾರಪ್ಪ ಅಂತಂದ್ರೆ ಕೇಳಿದ್ದಾರೆ. ಸೊ ಏನೆಲ್ಲ ಮಾಹಿತಿಯನ್ನ ಬರಿಬೇಕು ಅಂತ ಹೇಳ್ತೀನಿ. ಉತ್ತರ, ನಾಮ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಜನ್ಮ ದಿನಾಂಕ 14 April 1891, ಪಿತಾ ರಾಮ್ಜಿ ಮಾಲೋಜಿ ಸಕ್ಪಾಲ್, ಮಾತಾ ಭೀಮಾಬಾಯಿ, उपनाम भारतीय संविधान के जनक।
पढ़ाई मुंबई विश्वविद्यालय, कोलंबिया विश्वविद्यालय। रचनाएं स्टेट्स एंड माइनॉरिटीज। योगदान भारतीय संविधान के जनक और भारत के प्रथम विधि एवं न्याय मंत्री। ಪುರಸ್ಕಾರ ಭಾರತ ರತ್ನ ಅಂತ ಏನು ಮಾಡಬೇಕಾಗಿತ್ತು, ಇಲ್ಲಿ ಬರಿಬೇಕಿತ್ತು. ಇನ್ನು ಗತಿವಿಧಿದೋ ಚಟುವಟಿಕೆ 2ಕ್ಕೆ ಹೋಗೋಣ. ಕಿನಿದೋ ಪಾಲ್ತು ಜಾನುವಾರೋಕೆ ನಾಮ್ ಲಿಖೆ, ಯಾವುದೇ ಎರಡು ಸಾಕು ಪ್ರಾಣಿಗಳ ಬಗ್ಗೆ ಬರೀಲಿಕ್ಕೆ ಹೇಳಿದ್ದಾರೆ. ಸೊ ಫಸ್ಟ್ ಇಲ್ಲಿರ್ತಕ್ಕಂಥದ್ದು ಏದು ಬೇದ ಗಾಯ ಬಗ್ಗೆ ಇದೆ. ಅಂದ್ರೆ गाय एक महत्वपूर्ण पालतू पशु है जो संसार में प्राय सर्वत्र पाई जाती है। इससे उत्तम किस्म का दूध प्राप्त होता है। हिंदू गाय को माता कहते हैं। इसके बछड़े बड़े होकर गाड़ी खींचते हैं और खेतों की जुताई करते हैं। भारत में वैदिक काल से ही गाय का महत्व रहा है ಅಂತ ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಾಲುಗಳನ್ನ ಬರೀರಿ. ಇನ್ನು ಎರಡನೇದು ಏನು ಬರ್ದಿದ್ದೀನಿ ಅಂದ್ರೆ ಕುತ್ತ ಅಂದ್ರೆ ನಾಯಿ. कुत्ता या श्वान भेड़िया कुल की एक प्रजाति है। यह मनुष्य के पालतू पशुओं में से एक महत्वपूर्ण प्राणी है। इसके द्वारा तांत्रिक तंत्र को प्रभावित करने वाला एक भयंकर रोग होता है। इसकी मादा को कुतिया और शावक को पिल्ला कहते हैं ಅಂತಕ್ಕಂಥದ್ದು ಕೂಡ ಬರಿಬಹುದು. ಎರಡು ಸಾಕು ಪ್ರಾಣಿಗಳ ಬಗ್ಗೆ ಬರಿಬೇಕು. ಇನ್ನು ಎರಡು ಕಾಡು ಪ್ರಾಣಿಗಳ ಬಗ್ಗೆ ಬರಿಬೇಕು. ದೋ ಜಂಗ್ಲಿ ಜಾನವರ್ ಅಂದ್ರೆ ಎರಡು ಕಾಡು ಪ್ರಾಣಿಗಳ ಬಗ್ಗೆ ಬರಿಬೇಕು. ಸೊ ಫಸ್ಟ್ ನಾನು ಇಲ್ಲಿ ಬಾಗ್ ಬಗ್ಗೆ ಬರ್ದಿದ್ದೀನಿ, ಅಂದ್ರೆ ಟೈಗರ್. बाघ जंगल में रहने वाला मांसाहारी स्तनधारी पशु है। यह अपनी प्रजाति में सबसे बड़ा और ताकतवर पशु है। यह तिब्बत, श्रीलंका और अंडमान निकोबार द्वीप समूह को छोड़कर एशिया के अन्य सभी भागों में पाया जाता है। यह भारत, नेपाल, भूटान, कोरिया, इंडोनेशिया में अधिक संख्या में पाया जाता है। इसके शरीर का रंग लाल और पीला का मिश्रण है। ಇದು ಬಾಗ್ ಬಗ್ಗೆ ಇತ್ತು. ಇನ್ನು ಎರಡನೇದು ನಾನು ಭಾಲು ಅಂದ್ರೆ ಕರಡಿ ಬಗ್ಗೆ ಬರೆದಿದ್ದೀನಿ. भालू झुंड के बजाय अकेला रहना पसंद करता है। केवल बच्चे जनने के लिए नर और मादा साथ करते हैं और फिर अलग हो जाते हैं। बच्चों के पैदा होने के बाद ये छोटे भालू कुछ समय के लिए अपनी मां के साथ रखते हैं। भालू ज्यादातर दिन के समय ही सक्रिय होते हैं, हालांकि कभी कभी रात को भी घूमते हुए या खाना ढूंढते हुए पाया जा सकते हैं। इनकी सूंघने की शक्ति बहुत तीव्र होती है ಅಂತಕ್ಕಂಥದ್ದು ಕರಡಿ ಬಗ್ಗೆ ನಾನು ಬರೆದಿದ್ದೆ. ಇನ್ನು ಸಂವಾದ के माध्यम से ಹೃದಯ ವಿಧಾಕ ಪರಿಚಯ ಅಂತ ಇದೆ. ಸೊ ಆಲ್ರೆಡಿ ಇಲ್ಲೊಂದು ದುಕಾನ್ದಾರ ಅವ್ರ ಗ್ರಾಹಕದಿದೆ. ಸೊ ಅದನ್ನು ನೀವು ಇದನ್ನು ಓದಿ ತರಗತಿಯಲ್ಲಿ ನಿಮ್ಮ ಶಿಕ್ಷಕರ ಸಹಾಯದಿಂದ ಪ್ರಸ್ತುತವನ್ನು ಪಡಿಸಿ. ನಿಮಗೆ ಒಂದು ಕ್ವಶನ್ ಕೊಟ್ಟಿದ್ದಾರೆ, ಏನಪ್ಪ ಅಂದರೆ ಸಂವಾದ के माध्यम से ಹೃದಯ ವಿಧಾಕ ಪರಿಚಯ ಅಂತ ಕೇಳಿದ್ದಾರೆ, ಡಾಕ್ಟರ್ ಅವ್ರ ರೋಗಿ. ಸೊ ಅದನ್ನು ನೀವೇನು ಮಾಡಬೇಕಾಗಿತ್ತು, ಹಾವಭಾವದ ಮೂಲಕ ಪ್ರಸ್ತುತವನ್ನು ಪಡಿಸಬೇಕು. ನೋಡುವ, ನಾನಿಲ್ಲಿ ಉತ್ತರ ಕೊಟ್ಟಿದ್ದೀನಿ. ಎಸ್, ರೋಗಿ बुखार आया है। डॉक्टर, कब से बुखार आया है? रोगी, कल रात से बुखार आया है। डॉक्टर, अच्छा ठीक है, लेट जाओ। रोगी, क्या हुआ है साहब? डॉक्टर, बुखार ज़्यादा है। रोगी, अब क्या करना पड़ेगा? डॉक्टर, कुछ नहीं, मैं दवा देता हूँ, लीजिए। रोगी, ठीक है साहब। डॉक्टर, 3 दिन की दवा है, ठीक हो जाएगा। रोगी, हाँ साहब।
ಇಷ್ಟು ಬರೀರಿ. ಇನ್ನು ನೆಕ್ಸ್ಟ್ ಇಲ್ಲಿ ಗತಿವಿಧಿ 4 ಪದ್ಯ ಇದೆ. ಇಲ್ಲಿ ಝೂಲಾ ಅಂತಕ್ಕಂಥ ಪದ್ಯ ಇದೆ. ಸೊ ಇದನ್ನು ನೀವು ಕೂಡ ಹಾಡ್ಬೋದಾಗಿತ್ತು. ಅಮ್ಮ ಆಜ್ ಲಗಾ they ಝೂಲಾ, is ಝೂಲೆ ಪರ್ ಮೈ ಝೂಲುಂಗಾ, is per ಚಡ್ಕರ್ ಊಪರ್ ಬಡ್ಕರ್ ಆಸಮಾನ ಕೋ ಮೈ ಛೂಲುಂಗಾ. ಇದನ್ನು ನೀವು ಹಾಡಬೇಕಿತ್ತು. ಇಲ್ಲಿ ನಿಮ್ನಲಿಖಿತ ಕವಿತಾ को सुनिए और गाइए। इतनी शक्ति हमें देना दाता, सच बोले सच बात विचारे, सुबह सवेरे लेकर तेरा नाम प्रभु, पढ़ना है जी पढ़ना है. ಇಲ್ಲಿ ಯಾವುದಾದ್ರೂ ಒಂದು ಆಪ್ಕೋ ಜೋ ಅಚ್ಚಾ ಲಗೆ ವಹ ಕವಿತಾ ಯಾ ಗೀತ್ ಲಿಖಿ ಅಂತ ಕೇಳಿದ್ದಾರೆ. ಯಾವುದಾದ್ರೂ ಪುಸ್ತಕದ ಹಾಡನ್ನು ಸಹಿತ ಬರಿಬಹುದು. ಇತನಿ ಶಕ್ತಿ ಹಮೇ ದೇನ ದಾತಾ, ಮನ್ ಕಾ ವಿಶ್ವಾಸ ಕಮ್ಜೋರ್ ಹೋನಾ, ಹಮ್ ಚಲೆ ನೇಕ್ ರಸ್ತೆ ಪೇ ಇಸ್ಸೆ, ಭೂಲ್ ಕರ್ ಭೀ ಕೋಯಿ ಭೂಲ್ ಹೋನಾ, ಇತನಿ ಶಕ್ತಿ ಹಮೇ ದೇನ ದಾತಾ, ಮನ್ ಕಾ ವಿಶ್ವಾಸ ಕಮ್ಜೋರ್ ಹೋನಾ. ಸೊ ಹಾಡಿದೆ. ಸೊ ತುಂಬ ಚೆನ್ನಾಗಿ ಅದನ್ನು ಹಾಡು ನೀವುಗಳು ಕೂಡ ಯಾವುದಾದ್ರೂ ಒಂದು ಹಾಡನ್ನು ಬರಿಬೇಕು. ಹೆಚ್ಚಾನೆಚ್ಚು ಹಾಡುಗಳನ್ನು ಹಾಡಲಿಕ್ಕೆ ಕಲ್ಕೊಡ್ರಿ, ಚೆನ್ನಾಗಿರ್ತದೆ. ಸಾಬರ್ಮತಿಗೆ ಸಂತ್ ಅಂತ ಒಂದು ಹಾಡಿದೆ. ಈ ಹಾಡಿಗೆ ತಕ್ಕಂತೆ ಅವ್ರು ಏನು ಮಾಡಿದ್ದಾರೆ, ಒಂದು 4 ಪ್ರಶ್ನೆಗಳನ್ನು ಕೇಳಿದ್ದಾರೆ. ಫಸ್ಟ್ ಕ್ವಶನ್, ಗೀತ್ ಕೆ ಅನುಸಾರ್ ಹಮೇ ಕಿಸ್ನೆ ಆಜಾದಿ ದಿಲಾಯಿ ಥಿ ಅಂತ ಕೇಳಿದ್ದಾರೆ. ಆನ್ಸರ್ ಎಸ್, ಗೀತ್ ಕೆ ಅನುಸಾರ್ ಹಮೇ ಗಾಂಧಿ ನೆ ಆಜಾದಿ ದಿಲಾಯಿ ಥಿ ಅಂತ ಬರೀರಿ. ಸೆಕೆಂಡ್ ಕ್ವಶನ್, ಸಾಬರ್ಮತಿ ಕೆ ಸಂತ್ ಕಿಸ್ ಮಹಾಪುರುಷ ಕೋ ಕಹಾ ಗಯಾ ಹೈ ಅಂತ ಕೇಳಿದ್ದಾರೆ. ಸೊ ಸಾಬರ್ಮತಿ ಕೆ ಸಂತ್ ಗಾಂಧೀಜಿ ಕೋ ಕಹಾ ಗಯಾ high. Next question, ಖಡ್ಗ ಬಿನಾ ದಾಲ್ ಇಸ್ಸೆ ಆಪ್ಕಾ ಕ್ಯಾ ತಾತ್ಪರ್ಯ ಹೈ ಅಂತ ಕೇಳಿದ್ದಾರೆ. ಖಡ್ಗ ಬಿನಾ ದಾಲ್ ಇಸ್ಕಾ ತಾತ್ಪರ್ಯ है कि युद्ध या शांति. ಲಾಸ್ಟ್ ಕ್ವಶನ್, ಆಪ್ಕೆ ಅನುಸಾರ್ ಗೀತ್ ಮೇ ಕಿನ್ಕೋ ದುಶ್ಮನ್ ಕಹಾ ಗಯಾ ಹೈ ಅಂತ ಕೇಳಿದ್ದಾರೆ. ಆನ್ಸರ್ಸ್ ನೋಡೋದಾದ್ರೆ ಮೇರೆ ಅನುಸಾರ್ ಗೀತ್ ಮೇ ಅಂಗ್ರೇಜೋಂ ಕೋ ದುಶ್ಮನ್ ಕಹಾ ಗಯಾ ಹೈ. ಇಷ್ಟಿತ್ತು ನೋಡಿ 8ನೇ ತರಗತಿಯ ಕಲಿಕಾ ಫಲ 8ರಲ್ಲಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ. ಸೊ ದಯಮಾಡಿ ವಿಡಿಯೋನ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನಮಗೆ ಬಹಳಷ್ಟು ಮೋಟಿವೇಶನ್ ಅನ್ನು ತಂದು ಕೊಡ್ತದೆ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ.